ಕರ್ನಾಟಕದ ಪ್ರತಿಷ್ಠಿತ ಮಠದ ದೊಡ್ಡ ಸ್ವಾಮೀಜಿಯನ್ನ ಶಿಷ್ಯ ಸ್ವಾಮೀಜಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ. ಆ ದೊಡ್ಡ ಸ್ವಾಮಿ ಆ ಅವನು ಓಡಾಡೋದು ಡಜನ್ ಗಟ್ಲೆ ಇಂಪೋರ್ಟೆಡ್ ಕಾರ್ಗಳನ್ನ ಮಡ್ಕೊಂಡಿದ್ದಾನೆ. ರಾತ್ರಿ ಬೆಳಗ್ಗೆ ಏಳೋದು ಎಂಟು ಗಂಟೆಗೆ ಆ ಸ್ವಾಮೀಜಿ ಯಾರ ಬಗ್ಗೆ ಅಂತ ನೀವು ನೀವು ಊಹೆ ಮಾಡಬಹುದು. ಸಂಜೆ ಎಂಟು ಗಂಟೆವರೆಗೂ ಮಜಾ ಮಸ್ತಿನಲ್ಲೇ ಇರ್ತಾನೆ. ರಾತ್ರಿ ಎಂಟು ಗಂಟೆ ಆದ್ರೆ ಅದೇ ಕ್ಯಾಂಪಸ್ ಅಲ್ಲಿ ಒಂದು ಮನೆ ಇದೆ, ಆ ಕ್ಯಾಂಪಸ್ ಅಲ್ಲಿ ಕೂತ್ಕೊಂಡು ಎಂಟು ಗಂಟೆಗೆ ಒಂದು ಲೀಟರ್ ಎಣ್ಣೆನ ಕುಡ್ಕಂತಾನೆ. ಲೆಕ್ಕ ಹಾಕಲಿ, ಇಂಥವನ್ನ ಪಾದ ಪೂಜೆ ಮಾಡುವಂತ ಪಾಪದ ಮಟ್ಟಕ್ಕೆ ನಾವೆಲ್ಲ ಹೋಗಿದ್ದೀರಾ. ಅವನು ಮಾಡಬಾರ್ದರ ಕೆಲ್ಸನೇ ಇಲ್ಲ. ಹೆಣ್ಣು ಮಕ್ಕಳ ಜೊತೆ ದಿನ ಮಜಾ ಮಾಡಕ್ಕೆ ಹೆಣ್ಮಕ್ಳು ಬೇಕು. ಆದ್ರೆ ಎಲ್ಲವುದನ್ನು ತುಂಬಾ ಗೋಪ್ಯವಾಗಿ ಸೀಕ್ರೆಟಿವ್ ಆಗಿ ಮಾಡ್ತಾನೆ. ದೊಡ್ಡ ಆ ಮಠದ ದೊಡ್ಡ ಸ್ವಾಮೀಜಿಯನ್ನ ಬ್ಲಾಕ್ ಮೇಲ್ ಮಾಡೋ ಮಟ್ಟಕ್ಕೆ ಈ ಕಂತ್ರಿ ಸ್ವಾಮಿ ಒಬ್ಬ ಬಂದಿದ್ದಾನೆ. ಅವನನ್ನ ಅತಿ ಶೀಘ್ರದಲ್ಲಿ ಎಕ್ಸ್ಪೋಸ್ ಮಾಡ್ತೇವೆ. ಅವನ ಬಗ್ಗೆ ಒಂದಷ್ಟು ವಿಡಿಯೋಗಳು, ಅವನ ಬಗ್ಗೆ ಒಂದಷ್ಟು ಫೋಟೋಗಳು, ಅವನು ಮಾಡ್ತಾ ಇರೋ ದಂಧೆ. ಸಂಜೆ ಎಂಟು ಗಂಟೆ ಆದ್ರೆ ಒಂದು ಲೀಟರ್ ವಿಸ್ಕಿ ಕುಡಿತಾನೆ. ಇವನ್ನ ಇವನನ್ನು ಯಾವ ಮುಖ ಇಟ್ಕೊಂಡು ನಾವು ಸ್ವಾಮೀಜಿ ಅನ್ಬೇಕು? ಇಡೀ ಆ ಇಡೀ ದೊಡ್ಡ ಮಠವನ್ನ, ದೊಡ್ಡ ಸ್ವಾಮೀಜಿಗಳನ್ನ ಒಂದು ಸುಮ್ಮನೆ ಒಂದು ಗೊಂಬೆ ರೀತಿ ಕುಣಿಸಿ ಅವರನ್ನು ಬ್ಲಾಕ್ ಮೇಲ್ ಮಾಡ್ತಾನಂತೆ, ಗೊತ್ತಿಲ್ಲ. ಅವನನ್ನು ಕೂಡ ಬ್ಲಾಕ್ ಮೇಲ್ ಮಾಡ್ಕೊಂಡು ಇವನ ಮೌಜಿ ಮಸ್ತಿ. ಸಂಜೆ ಎಂಟು ಗಂಟೆ ಆದ್ರೆ ಆ ಕ್ಯಾಂಪಸ್ ಮನೆಯಲ್ಲಿ ಫಿಲಂ ಆಕ್ಟರ್ಗಳು, ಆಕ್ಟ್ರೆಸ್ ಗಳನ್ನ ಕುಂಡಿಸ್ಕೊಂಡು ಇವನು ಪಾರ್ಟಿ ಮಾಡ್ಕೊಂಡು ಎಣ್ಣೆ ಹೊಡಿತಾನೆ. ಯಾವ ಸಂಸ್ಕಾರ ಇದು? ಮಠದ ಸ್ವಾಮೀಜಿ ಅಂತ ಕರ್ಸ್ಕೊಳೋ ಅಂತ ಬೇವರ್ಸಿ ಇವನು. ಸಾಯಂಕಾಲ ಎಂಟು ಗಂಟೆ ಆದ್ರೆ ಎಣ್ಣೆ ಹೊಡಿತಾನಂತೆ. ಕರ್ನಾಟಕದ ಪ್ರತಿಷ್ಠಿತ ಮಠದ ಸ್ವಾಮೀಜಿಯ ಚಿಕ್ಕ ಸ್ವಾಮೀಜಿ ಅಂತ ಕರ್ಸ್ಕಂತಾನೆ ಬೇವರ್ಸಿ ಇವನು. ದೊಡ್ಡ ಸ್ವಾಮೀಜಿ ಅವರನ್ನ ಬ್ಲಾಕ್ ಮೇಲ್ ಮಾಡ್ತಂತೆ. ದೊಡ್ಡ ಸ್ವಾಮೀಜಿ ಹತ್ರ ಯಾವ್ದೋ ಹಳೆ ಕಾಲದ ಮೊಬೈಲು ಯೂಸ್ ಮಾಡಿ, ಇವನ ಹತ್ರ ಹೆಚ್ಚು ಕಡಿಮೆ ಒಂದು ಎಂಟು ಡಜನ್ ಇಂಪೋರ್ಟೆಡ್ ಕಾರ್ಗಳಿವೆ. ಒಬ್ಬ ಸ್ವಾಮೀಜಿಗೆ ಎಂಟು ಡಜನ್ ಇಂಪೋರ್ಟೆಡ್ ಕಾರ್ ಬೇಕೇನ್ರಿ?